ಎಲ್ರಿಗೂ ಓದಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೀಡಿಂಗಲ್ಲಿ ಸಮಸ್ಯೆ ಇರಬಾರ್ದು ನಿಮಗೆ. ಓಕೆ, ಸೊ ಇದನ್ನು ಓದೋಕ್ಕೆ ಎಲ್ರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಮೀನಿಂಗ್ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಮೀನಿಂಗ್ ನಾವು ಸೆಂಟೆನ್ಸ್ ಮೂಲಕ ಅದನ್ನು ತಿಳ್ಕೊಬೇಕು. ಓಕೆ, ಸೊ ಆಲ್ರೆಡಿ ಇದಕ್ಕೆ ನಾವು 50 ನಾನು ವರ್ಬ್ಸ್ ಅಂತ ಹೇಳಿದ್ದೀನಿ. ಸಾರಿ, ಯಾವುದಿದು? Irregular verbs. Irregular verbs. ಇದಕ್ಕೆ ಇರ್ರೆಗ್ಯುಲರ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, so there is a difference. ಈಗ ರೆಗ್ಯುಲರ್ ಮತ್ತು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ನಮಗೆ common irregular verbs. Common irregular verbs ಅದೇ ಇಲ್ಲಿ ತೋರಿಸ್ತಾ ಇರೋದು ಅದೇನೆ, ಅದರದ್ದು ಪಾಸ್ಟ್ ಫಾರ್ಮ್ ತೋರಿಸ್ತಾ ಇದ್ದೀನಿ ನಾನು. ಈಗ ನಾನು ಬಿ ಅಂತ ಹೇಳಿದ್ನಲ್ವಾ, ಬಿ ಅಂದರೆ ಏನೂ ಇಲ್ಲ, is, am, R ಅಥವಾ ವಾಸ್, ವರ್, ಇದಕ್ಕೆ ಬಿ ಅಂತ ಹೇಳೋದು. ಅದು ಇವಾಗಲೇ ಅರ್ಥ ಆಗಲ್ಲ ನಿಮಗೆ, ನಾನು ಅದನ್ನು ಇನ್ನೊಂದು ದಿನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಬಿ ಬಿಟ್ಬಿಡಿ, ಬಿಕಮ್ ಕಾಣಿಸ್ತಿದೆಯಲ್ಲ ಎಲ್ರಿಗೂ? ಇನ್ನೂ ಝೂಮ್ ಮಾಡಬೇಕಾ? ಓಕೆ, ನೋಡಿ ಇಲ್ಲಿ ಬಿಕಮ್ ಇದೆ. ಬಿಕಮ್ ಅಂತ ಇರೋದು ಇಲ್ಲೇನಿದೆ, ಬಿಕೇಮ್ ಅಂತಾಗಿದೆ. ಇಲ್ಲಿ ಬಿಗಿನ್, ಇದೇನಾಗಿದೆ, ಬಿಗ್ಯಾನ್. ಬ್ರಿಂಗ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಇದೇನಾಗಿದೆ? ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ, ಇದನ್ನು ಹೇಳ್ರಿ.
Brought.
ಇಲ್ಲಿಂದ ಸ್ಟಾರ್ಟ್ ಮಾಡಿ. ಬಿಕಮ್, ನಾನು ಈ ಕಡೆ ಹೇಳ್ತೀನಿ, ನೀವು ಈ ಕಡೆ ಹೇಳಿ. Okay, begin,
Began,
Began.
bring,
brought,
buy,
bought,
choose,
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 Choose.
ಇವೆರಡು ಒಂದೇ ಹೆಂಗಾಗುತ್ತೆ? ಇಲ್ಲಿ ಡಬಲ್ ಓ ಇದೆ, ಇಲ್ಲಿ ಸಿಂಗಲ್ ಓ ಇದೆ, ಸ್ವಲ್ಪ ಏನಾದರೂ ಪ್ರೊನೌನ್ಸಿಯೇಷನ್ ಚೇಂಜ್ ಇರಲ್ವಾ? Chose,
Chose.
choose, chose, come, Came. Okay, ಇದನ್ನು ನೀವು ನೋಡಿ, ಇದನ್ನೆಲ್ಲ ಬಾಯ್ಪಾಠ ಮಾಡೋದು ನಿಮ್ಮ ಬುದ್ಧಿವಂತಿಕೆ. ಓಕೆ, ಬಾಯ್ಪಾಠ ಮಾಡಲೇಬೇಕು ಇದನ್ನು. Come, came, go, went, bring, brought, buy, bought. ಇದನ್ನು ಬಾಯ್ಪಾಠನೇ ಮಾಡಿ. ಬಟ್ ಸುಮ್ಮನೆ ಕಣ್ಮುಚ್ಕೊಂಡು ಬಾಯ್ಪಾಠ ಮಾಡೋದಲ್ಲ, ಬಾಯ್ಪಾಠ ಮಾಡಲಿಕ್ಕೆ ಒಂದು ಮೆಥಡ್ ಇದೆ, ಅದನ್ನು ನಾನು ಹೇಳ್ತೀನಿ. ಬಟ್ ಈಗ ಸದ್ಯಕ್ಕೆ ನೀವು, ನಾನು PDF ಕಳಿಸ್ತೀನಿ, ಇದನ್ನು ಹೀಗೆ ಬಾಯ್ಪಾಠ ಮಾಡಿ, ಅಟ್ಲೀಸ್ಟ್ ಸ್ವಲ್ಪ ಗೊತ್ತಿರಲಿ. ಆಮೇಲೆ ಅದನ್ನು ಯಾವ ಥರ ಬಳಸ್ತೀವಿ, ಎಲ್ಲಿ ಬಳಸ್ತೀವಿ, ಸೆಂಟೆನ್ಸ್ ಹೆಂಗೆ ಮಾಡಬೇಕು, ಇದನ್ನು ಬಳಸ್ಕೊಂಡು ಯಾವ್ದು ಚೇಂಜ್ ಆಗುತ್ತೆ, ಬಾಟ್ ಎಲ್ಲ ಹಾಕಬೇಕು, ಬೈ ಎಲ್ಲ ಹಾಕಬೇಕು, ಅದನ್ನು ಡೀಟೇಲಾಗಿ ಮುಂದೆ ನೋಡ್ಬೋದು. ಓಕೆ, ಹಾಂ, ನೆಕ್ಸ್ಟ್ ಇಲ್ಲಿ ನೋಡಿ, give,
Gave,
give, gave, go,
Gave. Gave.
went,
Went.
went, have,
had,
had, hear.
Hear.
ಹಾಂ, ಸೊ ಇಲ್ಲಿ ತುಂಬ ಜನ ಮಿಸ್ಟೇಕ್ ಮಾಡ್ತೀರಾ. ಇದರ ಉಚ್ಚಾರಣೆ ದಯವಿಟ್ಟು ಪೂರ್ಣಿಮಾ ಮ್ಯೂಟ್ ಮಾಡ್ಕೊಳ್ಳಿ, ಅದು ನಿಮ್ಮದು ಏನೋ ಡಿಸ್ಟರ್ಬೆನ್ಸ್ ಇದೆ ವಾಯ್ಸು. ಹಾಂ, ಇದರ ಉಚ್ಚಾರಣೆ ಯಾರಾದರೂ ಕರೆಕ್ಟಾಗಿ ಹೇಳಿ ನೋಡೋಣ, ಗೊತ್ತಿರೋರು. ನೋಡ್ತೀನಿ, let me see.
Year,
Wrong,
Hard, L,
wrong. ಯಾರಿಗಾದರೂ ಗೊತ್ತಿದ್ದರೆ ಹೇಳಿ. ಹಾಂ,
Ear,
heard wrong,
Heard.
good, heard. ಇದನ್ನು ಹರ್ಡ್ ಅಂತ ಹೇಳಬೇಕು, ಹರ್ಡ್. ಸೊ ಆರ್ನ ಪ್ರೊನೌನ್ಸ್, ಆರ್ ಸೈಲೆಂಟ್ ಮಾಡಿ, ನೋ ಹರ್ಡ್ ಅಂತ ಹೇಳಬೇಕು, ಹರ್ಡ್, heard.
Heard,
Okay, heard. ಇಲ್ಲಿ ಇದಕ್ಕೆ ನಾವು HERD, ಇದೂ ಹರ್ಡೆ, ಇದೂ ಹರ್ಡ್. ಇದು ಬೇರೆ ಮೀನಿಂಗ್, ಇದು ಬೇರೆ meaning. Okay, heard. Okay, I hear sounds. ನನಗೆ ಶಬ್ದಗಳು ಕೇಳಿಸುತ್ತವೆ. I hear sounds, I heard something, ನನಗೇನೋ ಕೇಳಿಸ್ತು. ಹರ್ಡ್, ಹಿಯರ್ಡ್ ಅಲ್ಲ, heard. Okay, keep,
Kept.
Kept,
know,
Knew.
knew, leave.
Left,
ಹಾಂ, okay, see,
Saw,
sell,
Sold,
send,
Sent,
Sing.
sing,
Sang.
sit,
Sat.
Sat,
sleep,
Slept.
speak.
Spoke,
ಹಾಂ, ಸೊ ಇದೇ ಡಿಫ್ರೆನ್ಸ್ ಏನಿದೆ ಹೇಳಿ? ಎಲ್ಲ ನೋಡಿ, ನೀವು ಯಾವುದೇ ವರ್ಡಲ್ಲಿ ನಿಮಗೆ ಓಕೆ, ಯಾವುದೇ ವರ್ಡಲ್ಲಿ ನಾವು ED ಹಾಕ್ತಾ ಇಲ್ಲ. ಇಲ್ಲಿ ಉದಾಹರಣೆಗೆ ಕಮ್ ಇದೆಯಲ್ವಾ, ಕಮ್ಮಿಗೆ ನಾವು ಕಮ್ಡ್, ED ಹಾಕ್ತಾ ಇಲ್ಲ ಎಲ್ಲೂ ನಾವು ಪಾಸ್ಟ್ ಟೆನ್ಸ್ಗೆ ED ಹಾಕ್ತಾ ಇಲ್ಲ. ಇದು actually past tense. Past tense ಅಂದರೆ ಆಗಿರೋದು. ಓಕೆ, ಕಮ್, ಕಮ್ ಇರೋದು ಕೇಮ್ ಆಗಿದೆ. ಕಮ್, ಕಮ್ಡ್, ED ಹಾಕಿಲ್ಲ. ಡೂ ಇರೋದು ಡಿಡ್ ಆಗಿದೆ, ಡೂಡ್ ಅಂತ ಹಾಕಿಲ್ಲ. ಡ್ರಿಂಕ್, ಡ್ರಿಂಕ್ ಇರೋದು ಡ್ರ್ಯಾಂಕ್ ಆಗಿದೆ ಹೊರತು ಡ್ರಿಂಕ್ಡ್ ಆಗಿಲ್ಲ. This is the difference. So ಇದಕ್ಕೆ ನಾವು ಇರ್ರೆಗ್ಯುಲರ್, ರೆಗ್ಯುಲರ್ ಅಂದ್ರೇನು? ಸಾಮಾನ್ಯ. ರೆಗ್ಯುಲರ್ ಅಂದರೆ ರೆಗ್ಯುಲರ್ ಆಗಿರುವಂಥದ್ದು, ಇರ್ರೆಗ್ಯುಲರ್ ಅಂದರೆ ರೆಗ್ಯುಲರ್ ಅಲ್ಲದೆ ಇರ್ಬೋದು. ಓಕೆ, ಸೊ ಆ ಥರ ತಗೊಳ್ಳೋಣ. ರೆಗ್ಯುಲರ್ ಅಂದ್ರೇನು? ಸಾಮಾನ್ಯವಾಗಿ ಹಾಂ ರೆಗ್ಯುಲರ್ ಅಂದರೆ ಸರಿ, ಕನ್ನಡದಲ್ಲಿ ನಾವು ಮೀನಿಂಗ್ ಹೇಳಬೇಕು ಅಂತ ಹೇಳಿದ್ರೆ, ನಾನು ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡ್ತೀನಿ ಅಂದರೆ ಸತತವಾಗಿ ಅಥವಾ ಸಹಜವಾಗಿ ಅಥವಾ ಸಾಮಾನ್ಯವಾಗಿ ನಾನು ಡೈಲಿ ಕ್ಲಾಸ್ ಅಟೆಂಡ್, ಆ ಮೀನಿಂಗ್ ಬರುತ್ತೆ. ಇರ್ರೆಗ್ಯುಲರ್, ಕೆಲವರು ಕ್ಲಾಸಿಗೆ ಇರ್ರೆಗ್ಯುಲರ್ ಆಗಿದ್ದೀರಾ ಅಂದರೆ ನೀವು ಮನಸ್ಸಿಗೆ ಬಂದಂಗೆ ಜಾಯ್ನ್ ಆಗ್ತೀರಾ, ಇವತ್ತು ಜಾಯ್ನ್ ಆದರೆ ನಾಳೆ ಜಾಯ್ನ್ ಆಗಲ್ಲ, ಇನ್ನು ಯಾವತ್ತೋ ಜಾಯ್ನ್ ಆಗ್ತೀರಾ, ಅದಕ್ಕೆ ಇರ್ರೆಗ್ಯುಲರ್ ಅಂತ ಹೇಳ್ತೀವಿ. ಅಂದರೆ ಸತತವಾಗಿ ಇಲ್ಲದೇ ಇರುವಂಥದ್ದು, ಸಾಮಾನ್ಯವಲ್ಲದ್ದು, ಆ ಮೀನಿಂಗ್ ಬರುತ್ತೆ ಇದು ವರ್ಬ್ಸಿಗೆ. ಓಕೆ, ಸೊ ಡ್ರಿಂಕ್ ಡ್ರಿಂಕ್ಡ್ ಆಗಲ್ಲ, ಡ್ರ್ಯಾಂಕ್ ಆಗುತ್ತೆ. ಡ್ರೈವ್ ಡ್ರೈವ್ಡ್ ಆಗಲ್ಲ, ಡ್ರೋವ್ ಆಗುತ್ತೆ. ಈಟ್ ಈಟೆಡ್ ಆಗಲ್ಲ, ಏಟ್ ಆಗುತ್ತೆ. ಓಕೆ, ಸೊ ED ಹಾಕ್ಕೊಂಡು ವರ್ಬ್ಸ್ ಯಾವ್ದು ಬರುತ್ತೆ ಅದಕ್ಕೆ ನಾವು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಮೇಯ್ನಾಗಿ ನಾವು ನೋಡಬೇಕಾಗಿರೋದು ಅದೇನೆ. ಅಲ್ಲ, ಇದು ಅದಕ್ಕೆ ನಾವು ED ಹಾಕಿದ್ರೆ ಅದು ಪಾಸ್ಟ್ ಫಾರ್ಮ್ ಆಗುತ್ತೆ. ಬಟ್ ಇದಕ್ಕೆ ಲೂಸ್ ಇರೋದು ಲಾಸ್ಟ್ ಗೊತ್ತಾಗಬೇಕು, ಲೂಸ್ ಇರೋದು ಲೂಸ್ಡ್ ಅಲ್ಲ. ಸೊ ಇದಕ್ಕೆ ನಾವು ಈ ಇರ್ರೆಗ್ಯುಲರ್ ವರ್ಬ್ಸ್ ಏನಿದೆ ಇದಕ್ಕೆ ತುಂಬ ಫೋಕಸ್ ಕೊಡಬೇಕು. ಭಾಳ ಇದ್ದಾವೆ, ಅದು ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೀಗೆ ನೀವು ಪ್ರಾಕ್ಟೀಸ್ ಮಾಡಿ. Fall, fell, feel, felt, eat, ate, drive, drove, drink, drank. But ಬರೀ ಹೀಗೆ ಪ್ರಾಕ್ಟೀಸ್ ಮಾಡಿದ್ರೆ ಆಗೋದಿಲ್ಲ, ಇದನ್ನು ಸೆಂಟೆನ್ಸಲ್ಲೇ ನಾವು ಪ್ರಾಕ್ಟೀಸ್ ಮಾಡಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಸೆಂಟೆನ್ಸು ನಿಮಗೆ ಅರ್ಥ ಆಗುತ್ತೆ, ಅದರಲ್ಲಿ ಚೇಂಜಸ್ ಹೆಂಗಾಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಹಾಂ, ಈಗ ಇದನ್ನು ಜಸ್ಟ್ ಕಮ್ ಕೇಮ್ ಆಯ್ತಲ್ವಾ? ಓಕೆ, ಸುಮ್ಮನೆ ಸುಮ್ಮನೆ ಜಸ್ಟ್ ನಿಮಗೆ ಬಾಯ್ಪಾಠ ಆಗಲಿದೆ. Okay, do,
Did.
drink, drive, eat, fall, feel, find, fly, lend,
Lent.
let. ಹಾಂ, ಕೆಲವು ವರ್ಬ್ಸ್ ಇದ್ದಾವೆ, ಅದು ಯಾವುದೇ ಫಾರ್ಮಲ್ಲಿ ಚೇಂಜ್ ಆಗೋದಿಲ್ಲ. ಅದರಲ್ಲಿ ಲೆಟ್ ಒಂದು, let, hit, put, cut ಇವೆಲ್ಲ ಚೇಂಜ್ ಆಗಲ್ಲ. ಓಕೆ, ಅದು ಹಾಗೆ ಇರುತ್ತೆ, let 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 ಅಂತಲೇ ಇರುತ್ತೆ. ಓಕೆ, ಲೂಸ್, ಹಾಂ,
ಯಾಕಾಗಲ್ಲ ಸರ್ ಅದು?
ಯಾಕಾಗಲ್ಲ ಅಂತ.
ಯಾಕೆ ಅನ್ನೋದು ತಪ್ಪು ಪ್ರಶ್ನೆ ಅಲ್ವಾ? <laughs> ಆಗಲ್ಲ ಅಂತ ಹೇಳಿದರೆ ಆಗಲ್ಲ, ಅದು ಯಾಕೆ ಅನ್ನೋದು ತಪ್ಪು ಪ್ರಶ್ನೆ, ಅದು ಹೆಂಗೆ ಹೇಳೋಕ್ಕಾಗುತ್ತೆ? It's a wrong question. ಆಗಲ್ಲ ಅಂತ ನಾನು ಹೇಳ್ತೀನಿ. ಸಿ, ಉದಾಹರಣೆಗೆ, ಸೊ ಇದರಿಂದ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಈಗ ಉದಾಹರಣೆಗೆ I cut vegetables, I cut vegetables. ಈ ಸೆಂಟೆನ್ಸ್ ಕನ್ಫ್ಯೂಸಿಂಗೆ ಹೆಂಗೆ ಅಂದರೆ, I cut vegetables ಅಂದ್ರೇನು? ಓಕೆ, ನಿಮಗೆ ಸಿಂಪಲ್ ಪ್ರೆಸೆಂಟು ಸಿಂಪಲ್ ಪಾಸ್ಟ್ ನಾನು ಹೇಳ್ಕೊಟ್ಟಿದ್ದು. ಹಾಂ,
ನಾನು ಪಲ್ಯ ಕಟ್ ಮಾಡಿದೆ.
ಮಾಡಿದೆ,
ತರಕಾರಿಗಳನ್ನ ಕಟ್ ಮಾಡ್ದೆ.
ನಾನು ತರಕಾರಿ ಕಟ್ ಮಾಡಿದೆ.
ಮಾಡಿದೆ ಅಂತ ಹೇಳಬೇಕಾ ಅಥವಾ ಮಾಡ್ತೀನಿ ಅಂತ ಹೇಳಬೇಕಾ?
ಮಾಡಿದೆ, ಮಾಡ್ತೀನಿ.
ಓಕೆ, ನಾವು ಬಳಸಿರೋದು ಕಟ್ ಅಂತ.
ತರಕಾರಿ ಕಟ್ ಮಾಡ್ತೀನಿ.
ಕಟ್, ನಾನು ಎಸ್ ನಾನು ಬಳಸಿರೋದು I cut vegetables ಅಂದರೆ ನಾನು ತರಕಾರಿ ಕಟ್ ಮಾಡ್ತೀನಿ. ಅದನ್ನು ಇನ್ನೊಂದು ಥರನೂ ಹೇಳ್ಬೋದು, ಇನ್ನೊಂದು ಥರ ಅಲ್ಲ, ಒಂದೇ ಥರ I cut vegetables. ಅದಕ್ಕೆ ಇನ್ನೊಂದು ಮೀನಿಂಗ್ ಏನು? ನಾನು ತರಕಾರಿ ಕಟ್ ಮಾಡಿದೆ. ಸೊ ಮಾಡಿದೆ ಅಂತ ಹೆಂಗೆ ಗೊತ್ತಾಗುತ್ತೆ, ಮಾಡ್ತೀನಿ ಅಂತ? ಎರಡು ಒಂದೇನೇ ಇಂಗ್ಲೀಷಲ್ಲಿ. ಅದಕ್ಕೆ ಕೆಲವು ವರ್ಬ್ಸು ಒಂದೇ ಥರ ಇದ್ದಾವೆ. Cut cut cut, put put, let let, ಆಮೇಲೆ ಹಿಟ್ ಹಿಟ್, ಇವೇ ಇನ್ನೊಂದಿಷ್ಟಿದ್ದಾವೆ. ಓಕೆ, ಸೊ ಅದು ಹಾಗೇ ಇರುತ್ತದು, ಎಲ್ಲೂ ಚೇಂಜ್ ಆಗಲ್ಲ. ಅದು ನಮಗೆ ಓದ್ತಾ ಓದ್ತಾ ಗೊತ್ತಾಗುತ್ತೆ ಯಾವ ಟೆನ್ಸ್. ಈಗ ನೀನು ವೆಜಿಟೇಬಲ್ಸ್ ಕಟ್ ಮಾಡಿದ್ಯಾ ಅಂತ ಪ್ರಶ್ನೆ ಕೇಳಿದಾಗ, ತರಕಾರಿ ಕಟ್ ಮಾಡಿದ್ಯಾ ನೀನು ಅಂತ ಕೇಳಿದಾಗ ನಾವು ಉತ್ತರ ಏನು ಹೇಳ್ತೀವಿ? ಹೌದು, ನಾನು ತರಕಾರಿ ಕಟ್ ಮಾಡಿದೆ ಅಂತ ಹೇಳ್ತೀವಿ. ಇದು ಇಂಗ್ಲೀಷಲ್ಲೇ ಕೇಳಬೇಕು, did you cut vegetables, did you cut vegetables? ಅದಕ್ಕೆ ಉತ್ತರ ನಾವೇನು ಹೇಳ್ತೀವಿ? Yes, I cut vegetables ಅಂದರೆ ಹೌದು, ನಾನು ತರಕಾರಿ ಕಟ್ ಮಾಡಿದೆ. ಇದೇ ಪ್ರಶ್ನೆನ ನೀವು ತರಕಾರಿ ಕಟ್ ಮಾಡ್ತೀರಾ ಅಂತ ಕೇಳೋಕ್ಕೆ do you cut vegetables? ಆವಾಗ ನಾವು yes, I cut vegetables ಅಂದರೆ ಹೌದು, ನಾನು ವೆಜಿಟೇಬಲ್ಸ್ ಕಟ್ ಮಾಡ್ತೀನಿ. So it depends upon the situation. ಸಿಚುವೇಷನ್ನಲ್ಲಿ ನಾವು ಈ ಪದ ಬಳಸಿದಾಗ ಗೊತ್ತಾಗುತ್ತೆ ಅದು ಕಟ್ ಮಾಡ್ತೀನಿ ಅಂತ ಹೇಳಿದ್ನ, ಕಟ್ ಮಾಡಿದೆ ಅಂತ ಹೇಳಿದ್ನ ಅಂತ ಆ ಸಿಚುವೇಷನಲ್ಲಿ ಗೊತ್ತಾಗುತ್ತೆ ಅದು. ಓಕೆ, ಸೊ ಕೆಲವು ವರ್ಡ್ಸು ಹಂಗೆ, ಕೆಲವು ವರ್ಬ್ಸ್ ಹಂಗಿದ್ದಾವೆ, ಅದು ಹಾಗೆ ಬಳಸಬೇಕು. ಓಕೆ, ಮೇಕ್ ಇರೋದು ಮೇಡ್ ಆಗುತ್ತೆ. ಓಕೆ, ಸೊ ಇದು ನೋಡಿ ಭಾಳ ಮುಖ್ಯ. ಇದರಲ್ಲಿ ಒಟ್ಟು ಸದ್ಯಕ್ಕೆ ನಾನು ನಿಮಗೆ 50 ವರ್ಬ್ಸ್ ಕೊಟ್ಟಿರ್ತೀನಿ ಸ್ಟಾರ್ಟಿಂಗಲ್ಲಿ. 50 ವರ್ಬ್ಸನ್ನು ನೀವು ಪ್ರಾಕ್ಟೀಸೇ ಬಾಯ್ಪಾಠನೇ ಮಾಡಬೇಕು. ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ, ಬಾಯ್ಪಾಠ ಮಾಡ್ತಿದ್ರಿ, ಹಾಗೆ ಮಾಡಬೇಕು. ಇದು ಬಿಟ್ಬಿಡಿ, be, is, am, are, was, were ಇದು ಬಿಟ್ಬಿಡಿ, ಯಾಕೆಂದರೆ ಇದು ಇರಬೇಕು, ಇದು ನಿಮಗೆ ಗೊತ್ತಿರಬೇಕು, ಬಟ್ ಅದು ಈಗ ಬಾಯ್ಪಾಠ ಮಾಡೋಕ್ಕೆ ಕಷ್ಟ ಆಗುತ್ತೆ. Become, became, begin, began, bring, brought, buy, bought, choose, chose, come, came, ಇವೆಲ್ಲ ಬಾಯ್ಪಾಠ ಆಗಬೇಕು. ಯಾಕೆಂದರೆ ಆ ಪದದ ಮೀನಿಂಗ್, ಹಾಂ, ಅದು ಮೀನಿಂಗ್ ಏನು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಬಿಗಿನ್ ಅಥವಾ ಬ್ರಿಂಗ್ ತೊಗೊಳ್ಳೋಣ. ಬ್ರಿಂಗ್ Okay, I bring vegetables, ನಾನು ತರಕಾರಿ ತೊಗೊಂಬರ್ತೀನಿ. ಸಾಮಾನ್ಯವಾಗಿ ನಾನು ಮನೆಗೆ ತರಕಾರಿ ತೊಗೊಂಬರ್ತೀನಿ. ಅಥವಾ my sister brings vegetables, ಅಥವಾ my wife brings vegetables. ನಮ್ಮ ವೈಫ್ ತರಕಾರಿ ತೊಗೊಬರ್ತಾರೆ, ನನ್ನ ಸಿಸ್ಟರ್ ತರಕಾರಿ ತೊಗೊಬರ್ತಾರೆ, ನಾನು ತರಕಾರಿ ತೊಗೊಂಬರ್ತೀನಿ. ಎಲ್ಲದಕ್ಕೂ ಬ್ರಿಂಗೇ ಬರುತ್ತೆ. ಆದರೆ ನಾನು ತರಕಾರಿ ತಂದೆ ಅಂತ ಹೇಳೋಕ್ಕೆ ನಾವು I brought, S, ನಾನು ತರಕಾರಿ ತಂದೆ ಅಂತ ಹೇಳಲಿಕ್ಕೆ I brought vegetables ಅಂತ ಹೇಳಬೇಕು. ಸರ್ ಅದ್ಯಾಕೆ ಕೇಳಬೇಕು ಅನ್ನೋದು ತಪ್ಪು ಪ್ರಶ್ನೆ. ಬ್ರಾಟ್ ಯಾಕೆ ಬಳಸಬೇಕು, ಬ್ರಿಂಗೇ ಬಳಸ್ಬೋದಲ್ಲ ಅನ್ನೋದೇ ತಪ್ಪು ಪ್ರಶ್ನೆ. ಓಕೆ, ಸೊ ಬ್ರಿಂಗ್ ತರುವುದು ಅಲ್ಲ, ತರ್ತೀನಿ, ತರ್ತಾರೆ, ತರ್ತಾಳೆ ಅದೆಲ್ಲ ಬರುತ್ತೆ ಬ್ರಿಂಗಲ್ಲಿ. ಬ್ರಾಟ್ ಅಂದರೆ ತಂದಾದ ನಂತರ ನಾವು ಹೇಳಬೇಕು. I brought vegetables. Buy ಖರೀದಿ ಮಾಡು. I buy books, ನಾನು ಪುಸ್ತಕಗಳನ್ನು ಖರೀದಿ ಮಾಡ್ತೀನಿ, ನಾಳೆ ಅಂತಲ್ಲ, ಸಾಮಾನ್ಯವಾಗಿ I buy books, ನಾನು ಪುಸ್ತಕಗಳನ್ನು ಸಾಮಾನ್ಯವಾಗಿ ಖರೀದಿ ಮಾಡ್ತೀನಿ. I bought a book today, ನಾನು ಇವತ್ತೊಂದು ಪುಸ್ತಕನ ಖರೀದಿ ಮಾಡಿದೆ. ಮಾಡಿದೆ ಅಲ್ಲ, ಖರೀದಿ ಮಾಡಿದೆ ಅನ್ನೋಕ್ಕೆ ಬಾಟ್, ಖರೀದಿ ಮಾಡ್ತೀನಿ ಅನ್ನೋಕ್ಕೆ ಬೈ. ಇವೆಲ್ಲ ನಿಮಗೆ ಗೊತ್ತಿರಬೇಕು. ಆಮೇಲೆ ಇದರಲ್ಲಿ I don't buy, I didn't buy ಇದು ಸೇರುತ್ತೆ. Okay, he buys, she doesn't buy ಇದು ಬರುತ್ತೆ. ಅದು ಎಲ್ಲಿ ಬಳಸಬೇಕು ಅನ್ನೋದನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅದು ನಿಮಗೆ ಈಸಿ ಆಗುತ್ತೆ. ಓಕೆನಾ? ರೈಟ್.